Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಸೋಮವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ನನ್ನ ಮಗನಿಗೆ ಸ್ಟಡಿ ಹಾಲಿಡೇ ಇತ್ತು, ಎಕ್ಸಾಮ್ ಶುರುವಾಗಿರೋದ್ರಿಂದ ಅವನೇನು ಸ್ಕೂಲ್ಗೆ ಹೋಗೋಂಗಿರಲಿಲ್ಲ. ಆದರೆ ನನ್ನ ಹಸ್ಬೆಂಡ್ಗೆ ಕೆಲಸ ಇತ್ತು, ಅವರು ಕೆಲಸಕ್ಕೆ ಹೋಗಬೇಕಿತ್ತು. ಅದಕ್ಕೆ ಬೇಗ ಬೇಗ ತಿಂಡಿ ಎಲ್ಲನೂ ಪ್ರಿಪೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಬಂದೆ. ನಾನು ನೈಟೇ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿ ಮಾಡ್ಕೋತೀನಿ. ನನಗೆ ಬೆಳಗ್ಗೆ ಈಸಿ ಆಗುತ್ತೆ ಅಡುಗೆ ಎಲ್ಲನೂ ಮಾಡೋಕ್ಕೆ. ನೈಟೆಲ್ಲ ಪಾತ್ರೆ ಎಲ್ಲ ತೊಳೆದಿಟ್ಟಿರೋದೆಲ್ಲನೂ ಎತ್ತಿಟ್ಕೊಂಡು ನನಗೆ ಅಂತ ಅಂದ್ಬಿಟ್ಟು ಒಂದು ಲೋಟ ಬಿಸಿನೀರನ್ನ ಇಟ್ಕೋತಾ ಇದ್ದೀನಿ. ನನ್ನ ಡೇ ಶುರುವಾಗೋದೇ ಒಂದು ಲೋಟ ಬಿಸಿನೀರು ಕುಡಿಯೋದ್ರಿಂದ. ಅದಕ್ಕೋಸ್ಕರ ಇವತ್ತು ಈ ವಿಡಿಯೋದಲ್ಲಿ ನನ್ನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನನ್ನ ರೊಟೀನ್ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು, ಯಾವ ರೀತಿ ಕೆಲಸನ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜೊತೆಗೆ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಬೀಟ್ರೋಟ್ ಪಲ್ಯನ ಯಾವ ರೀತಿ ಮಾಡೋದು ಅಂತ ರೆಸಿಪಿನೂ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ಇವಾಗ ನಾನು ಬೀಟ್ರೂಟ್ ಎಲ್ಲನೂ ತಿಂಡಿನ ಮಾಡೋಕ್ಕೆ ಬೀಟ್ರೂಟ್ ಎಲ್ಲನೂ ಸಿಪ್ಪೆ ಎಲ್ಲನೂ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಇನ್ನೂ ಟೈಮ್ ಇತ್ತು ಅಂತ ಹೇಳ್ಬಿಟ್ಟು ಬಿಸಿನೀರು ಇಟ್ಟಿದ್ನಲ್ಲ, ಬಿಸಿನೀರನ್ನು ಕುಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಆರಾಮಾಗಿ ಕುತ್ಕೊಂಡು ಬಿಸಿನೀರನ್ನ ಕುಡ್ಕೊಂಡು ನನ್ನ ಡೇನ ಶುರು ಮಾಡಿದೆ. ಬಿಸಿನೀರೆಲ್ಲ ಕುಡ್ದಾದ್ಮೇಲೆ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಬಂದೆ. ಚಪಾತಿ ಎಲ್ಲನೂ ಹಿಟ್ಟೆಲ್ಲನೂ ಇದು ಮಾಡೋಣ ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ನಮ್ಮ ಯಜಮಾನ್ರು ಬಂದು ಒಂದು ಲೋಟ ಕಾಫಿ ಮಾಡಿಕೊಡು ಅಂತ ಕೇಳಿದ್ರು. ಚಪಾತಿ ಹಿಟ್ಟನ್ನ ಮಿದ್ಬಿಟ್ಟು ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟ ಮಿದ್ದಿ ಸ್ವಲ್ಪ ಸಾಫ್ಟ್ ಆಗಲಿ ನಾನು ಪಲ್ಯ ರೆಡಿ ಮಾಡೋಷ್ಟರಲ್ಲಿ ಅಂತ ಅಂದ್ಬಿಟ್ಟು ಫಸ್ಟು ಚಪಾತಿ ಹಿಟ್ಟೆಲ್ಲನೂ ಮಿದ್ದಿ ಇಟ್ಟೆ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಇಟ್ಟೋದ್ರಿಂದ ಸ್ವಲ್ಪ ಸಾಫ್ಟ್ ಆಗುತ್ತೆ ಚಪಾತಿ. ಇಟ್ಟಾದಮೇಲೆ ಇಲ್ಲಿ ಬೀಟ್ರೋಟ್ ಎಲ್ಲನೂ ತುರಿದು ಇಟ್ಕೋತಾ ಇದ್ದೀನಿ. ತುರಿದಿಟ್ಟು ಅದಕ್ಕೆ ಬೇಕಾಗಿರುವಂತಹ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ರೆ ಅಡುಗೆ ಮಾಡೋಕ್ಕೆಲ್ಲ, ಪಲ್ಯ ಮಾಡೋಕ್ಕೆಲ್ಲ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿಬಿಟ್ಟು ನಮ್ಮ ಯಜಮಾನ್ರು ಕೇಳಿದ್ರಲ್ಲ ಕಾಫಿ ಇಡೋಣ ಅಂತ ಅಂದ್ಬಿಟ್ಟು ಇಟ್ಟೆ ಅವ್ರಿಗೂ. ನೋಡಿದ್ರಲ್ಲ, ಅಷ್ಟರಲ್ಲಿ ನನ್ನ ಮಗನೂ ಎದ್ದು ಬಂದ. ಅವನಿಗೂ ಹಾಲನ್ನು ಇಟ್ಟು ಅವನಿಗೆ ಹಾಲು ಕೊಡೋಣ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ರಲ್ಲ, ಎದ್ದು ಬರ್ತಾಯಿದ್ದಾನೆ. ಅವ್ನಿಗೆ ಹಾಲನ್ನು ಕೊಟ್ಬಿಟ್ಟು ನಾವು ನನ್ನ ಯಜಮಾನ್ರು ಇಬ್ಬರೂ ಕಾಫಿ ಮಾಡಿಕೊಂಡು ಹಂಗೇ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಾಗೆ ಒಂದು ಸ್ವಲ್ಪ ಹೊತ್ತು ಹಾಗೇ ನನ್ನ ಮಗನ ಜೊತೆಯೂ ಮಾತಾಡಿಕೊಂಡು ಒಂದು ಲೋಟ ಕಾಫಿನೂ ಕುಡ್ದಿದ್ದಾಯಿತು. ಕಾಫಿ ಎಲ್ಲ ಕುಡ್ಕೊಂಡು ಇಲ್ಲಿ ಬೀಟ್ರೋಟ್ ಪಲ್ಯನ ಮಾಡೋಕ್ಕೆ ಸ್ಟೋವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಬಾಣಲಿ ಇಟ್ಕೊಂಡು ಅದು ಸ್ವಲ್ಪ ಬಿಸಿ ಆದಮೇಲೆ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡ್ಮೇಲೆ ಅದು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ, ಇಂಗು ಮತ್ತು ಒಂದು 2ರಿಂದ 3 ಒಣಮೆಣ್ಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಏನಾದ್ರೂ ಹಾಕ್ಕೋಬೋದು. ಅದಾದಮೇಲೆ 2ರಿಂದ 3 ಸಣ್ಣದಾಗಿ ಉದ್ದಕ್ಕೆ ಹಚ್ಕೊಂಡಿರುವಂತಹ ಈರುಳ್ಳಿ, ಕರಿಬೇವನ್ನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಈ ಉಪ್ಪು ಹಾಕೋದ್ರಿಂದ ಬೇಗ ಸಾಫ್ಟ್ ಆಗುತ್ತೆ ಈರುಳ್ಳಿ, ಅದಕ್ಕೋಸ್ಕರ.
ಇವಾಗ ಸ್ವಲ್ಪ ಹಾಗೇ ಬಾಡಿಸ್ಕೊಂಡು ಇವಾಗ ತುರಿದು ಇಟ್ಕೊಂಡಿರುವಂತಹ ಬೀಟ್ರೋಟ್ನ ಹಾಕೋತಾ ಇದ್ದೀನಿ. ನೀವು ಬೇಕಾದ್ರೆ ಸಣ್ಣದಾಗಿ ಬೇಕಾದ್ರೂ ಹಚ್ಚಿ ಹಾಕ್ಕೋಬೋದು ಬೀಟ್ರೋಟ್ನ. ಈ ಥರ ತುರಿದು ಹಾಕ್ಕೊಳ್ಳೋದ್ರಿಂದ ಬೇಗ ಬೇಯುತ್ತೆ ಬೀಟ್ರೋಟು, ಬೇಗನೂ ಆಗುತ್ತೆ. ಇವಾಗ ಬೀಟ್ರೋಟ್ ಹಾಕೊಂಡ್ಮೇಲೆ 1 ಸ್ಪೂನಷ್ಟು ಗರಂ ಮಸಾಲ, 1 ಸ್ಪೂನಷ್ಟು ಧನಿಯಾ ಪುಡಿ, 1 ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಇವಾಗ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗೆ ಹುರ್ಕೋಬೇಕು. ಅದು ಸಾಫ್ಟ್ ಆಗೋವರೆಗೂ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಇದು ಬೇಯೋಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ ಇಲ್ಲಿ. ಸ್ವಲ್ಪನೇ ಸಾಕು, ಒಂದು ಅರ್ಧ ಗ್ಲಾಸ್ ಹಾಕ್ಕೊಂಡ್ರೆ ಸಾಕು. ಅದು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 5ರಿಂದ 10 ನಿಮಿಷ ಮೀಡಿಯಮ್ ಉರಿನಲ್ಲಿ ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕು. ನೋಡಿದ್ರಲ್ಲ, ಇವಾಗ ತೆಗ್ದು ನೋಡ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದ್ಬಿಟ್ಟು. ನೀರೆಲ್ಲ ಸುಂಡಿ ಚೆನ್ನಾಗಿ ಬೆಂದಿದೆ ಇವಾಗ. ಈಗ ಕಾಯಿ ತುರಿ ಮೇಲ್ಗಡೆ ಉದುರಿಸ್ಕೊಂಡ್ರೆ ಆಯಿತು, ಬೀಟ್ರೋಟ್ ಪಲ್ಯ ತುಂಬ ಟೇಸ್ಟಿಯಾಗಿ ಕ್ವಿಕ್ಕಾಗಿ ರೆಡಿ ಆಯಿತು. ಒಂದು ಸಲ ಟ್ರೈ ಮಾಡಿ, ಇದು ಮಕ್ಳಿಗೆ ಆಗಲಿ ದೊಡ್ಡೋರಿಗೆ ಆಗಲಿ ತುಂಬಾ ಒಳ್ಳೆಯದು. ಇವಾಗ ಬೀಟ್ರೋಟ್ ಎಲ್ಲ ಪಲ್ಯ ಎಲ್ಲ ಆಯಿತು, ಲೇಟು ಆಯಿತು, ಟೈಮು ಆಲೇ 8:30 ಆಗಿದೆ. ನಮ್ಮ ಯಜಮಾನ್ರಿಗೂ ಆಫೀಸ್ಗೆ ಲೇಟ್ ಆಯಿತು. ಅವರು ಬಂದು ಪೂಜೆ ಮಾಡ್ತಾಯಿದ್ದಾರೆ. ಅಷ್ಟರಲ್ಲಿ ನಾನು ಅವ್ರ ಲಂಚ್ ಬಾಕ್ಸ್ಗೆ ರೆಡಿ ಮಾಡೋಣ ಅಂದ್ಬಿಟ್ಟು ಚಪಾತಿ ಎಲ್ಲ ಒತ್ಕೋತಾ ಇದ್ದೀನಿ. ಬೆಳಗ್ಗೆ ಟೈಮು ಅವರೇನೆ ಪೂಜೆ ಮಾಡಿಬಿಟ್ಟು ಹೊರಡೋದು. ನನಗೆ ಬೇಗ ಆಗಲ್ಲ, ನಾನು ಸಾಯಂಕಾಲ ಮಾಡ್ಕೋತೀನಿ. ಅವರು ಬೆಳಗ್ಗೆ ಪೂಜೆ ಮಾಡ್ಬಿಟ್ಟು ಹೊರಡ್ತಾರೆ. ಹಾಗೇ ಚಪಾತಿ ಎಲ್ಲನೂ ಒತ್ಕೊಂಡು ಅವರು ಬಾಕ್ಸ್ಗೂ ರೆಡಿ ಮಾಡಿದೆ. ಅವರು ತಿಂದ್ಕೊಂಡು ಬಾಕ್ಸೆಲ್ಲ ಕಟ್ಕೊಂಡು ಅವರೂ ಹೊರಟ್ರು. ಅವ್ರು ಹೊರ್ಟ್ಮೇಲೆ ಸ್ವಲ್ಪ ಫ್ರೀ ಆಯಿತು ನಮಗೆ. ಅದೇ ರೀತಿ ನಾನು ನನ್ನ ಮಗನೂ ಇಬ್ಬರೂ ತಿಂಡಿ ತಿನ್ನೋಣ ಅಂತ ಅಂದ್ಬಿಟ್ಟು ಚಪಾತಿ, ಬೀಟ್ರೂಟ್ ಪಲ್ಯ ಮತ್ತು ಸೌತೆಕಾಯಿ ಎಲ್ಲನೂ ಹಾಕ್ಕೊಂಡು ಕುತ್ಕೊಂಡ್ವಿ ಇಬ್ಬರೂ. ಅವ್ನು ಸಿಗೋದೇ ಅಪರೂಪ, ಸ್ಕೂಲ್ಗೆ ಹೋಗ್ತಾ ಇರ್ತಾನೆ. ಅದಕ್ಕೆ ಇಬ್ಬರು ಜೊತೆಯಲ್ಲೇ ತಿಂದ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾದಮೇಲೆ ಎಲ್ಲರ ಮನೇಲೂ ಆಗೋ ಥರನೇ ತಿಂಡಿ ಆದಮೇಲೆ, ತಿಂಡಿ ಅಡುಗೆ ಎಲ್ಲ ಆದಮೇಲೆ ಸ್ಟೌವೆಲ್ಲ ಕೇಳೋಷ್ಟೇ ಇರೋಲ್ಲ, ಹಂಗಾಗಿರುತ್ತೆ. ನೋಡ್ತಾ ಇರ್ಬೋದು, ನಾನು ಸ್ಟೌವೆಲ್ಲನೂ ಕ್ಲೀನ್ ಮಾಡಿಕೊಂಡು ತಿಂಡಿ ಎಲ್ಲ ತಿಂದಾದಮೇಲೆ ಸಜ್ಜೆಲ್ಲನೂ ಒರೆಸ್ಕೊಂಡು ಅದಾದಮೇಲೆ ಪಾತ್ರೆ ಎಲ್ಲ ಇತ್ತು ಜಾಸ್ತಿ, ಆ ಪಾತ್ರೆ ಎಲ್ಲನೂ ಬೆಳ್ಕೊತಾ ಇದ್ದೀನಿ. ಬೆಳ್ಕೊಂಡು ತೊಳೆದು ಎಲ್ಲನೂ ಇಟ್ಟೆ. ಎಲ್ಲ ಇಟ್ಟಾದಮೇಲೆ ನನಗೆ ಅಲ್ಲಲ್ಲೇ ಕ್ಲೀನಾಗಿ ಬಿಡಬೇಕು. ಇಲ್ಲಿ ಪಾತ್ರೆ ಎಲ್ಲ ತೊಳ್ಕೊಂಡಿದ್ದಾದಮೇಲೆ ಅಲ್ಲೇ ಸಿಂಕು ಮತ್ತು ನಲ್ಲಿ ಮತ್ತು ಟೈಲ್ಸ್ ಎಲ್ಲನೂ ಉಜ್ಜಿ ತೊಳ್ಕೊತಾ ಇದ್ದೀನಿ. ಅಲ್ಲೇ ಪಾತ್ರೆ ಎಲ್ಲ ತೊಳೆದಿದ್ದೆಲ್ಲ ಆರಿರುತ್ತೆ ಅಂತಂದ್ಬಿಟ್ಟು ಈ ಥರ ಪಾತ್ರೆ ತೊಳೆದಾದ್ಮೇಲೆ ಅಲ್ಲಲ್ಲೇ ಉಜ್ಕೊಂಡು ತೊಳ್ಕೊಳ್ಳೋದ್ರಿಂದ ಯಾವುದೇ ಜಿರಳೆ ಗಿರಳೆ ಏನೂ ಆಗೋಲ್ಲ, ನೀಟಾಗೂ ಇರ್ತದೆ ಸಿಂಕು ಎಲ್ಲ. ನೋಡ್ತಾ ಇರ್ಬೋದು, ಅಡುಗೆ ಮನೆ ಎಲ್ಲ ನೀಟಾಗಿ ಆಯಿತು, ಕ್ಲೀನ್ ಆಯಿತು. ಕ್ಲೀನೆಲ್ಲ ಮಾಡಾದಮೇಲೆ ಸ್ವಲ್ಪ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಬೇಕಿತ್ತು. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತಾಯಿದ್ದೀನಿ. ಬಟ್ಟೆ ಎಲ್ಲನೂ ಹಾಕ್ಬಿಟ್ಟು ವಾಷಿಂಗ್ ಮಿಷಿನ್ಗೆ ನನ್ನ ಮಗ ಓದ್ತಾ ಇದ್ದ, ಅವ್ನು ಟ್ಯೂಷನ್ಗೆ ಹೋಗಬೇಕಿತ್ತು. ಅದಕ್ಕೆ ಸೀಬೆಹಣ್ಣಿತ್ತು, ಅವನಿಗೆ ಸ್ನ್ಯಾಕ್ಸಾಗಿ ಕಟ್ ಮಾಡಿ ಹಾಕ್ಕೊಡೋಣ ಅಂದ್ಬಿಟ್ಟು, ಅವ್ನಿಗೆ ತಿನ್ನಲಿ ಅಂತ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿ ಸ್ವಲ್ಪ ಉಪ್ಪು ಮತ್ತು ಮೆಣಸಿನ ಪುಡಿನ ಹಾಕಿ ಕೊಡ್ತಾಯಿದ್ದೀನಿ ಅವನಿಗೆ. ಅವನು ಇವಾಗ ತಿಂದ್ಕೊಂಡು ಟ್ಯೂಷನ್ಗೆ ಹೋಗಬೇಕು 5 ಗಂಟೆಗೆ. ಅದಕ್ಕೋಸ್ಕರ ಅವನು ತಿನ್ಕೊಂಡ, ಓದ್ಕೊಂಡು ಉಟ್ಕೊಂಡು ಹಂಗೆ ತಿನ್ಕೊಂಡು ನಾವು ಟ್ಯೂಷನ್ಗೆ ಹೊರಟ್ವಿ. ಅವನು ಕರ್ಕೊಂಡು ಹೊರಟೆ. ಅವನು ಟ್ಯೂಷನ್ಗೆ ಹೊರಡ್ತಾ ಇದ್ದಾನೆ, ನೋಡ್ತಾ ಇರ್ಬೋದು. ಅವನ್ನ ಟ್ಯೂಷನ್ಗೆ ಬಿಟ್ಬಿಟ್ಟು ಬಂದಮೇಲೆ ನಾನು ನೈಟ್ ಊಟಕ್ಕೆ ಅಂತ ಅಂದ್ಬಿಟ್ಟು ಹಿಚಿಕ್ ಬೇಳೆ ಸಾರನ್ನ ಮಾಡ್ತಾಯಿದ್ದೀನಿ. ಈ ರೆಸಿಪಿ ಮುಂದಿನ ವೀಡಿಯೋದಲ್ಲಿ ಬರುತ್ತೆ, ಕಂಪ್ಲೀಟಾಗಿ ನೋಡಿ ಅದನ್ನು ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು. ನೋಡಿದ್ರಲ್ಲ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಮನೇಲಿರೋ ಹೆಣ್ಮಕ್ಳು ಎಷ್ಟೆಲ್ಲ ಕೆಲಸ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಒಬ್ಬೊಬ್ರು ಹೇಳ್ತಾರೆ ಮನೇಲಿರೋ ಹೆಣ್ಮಕ್ಳು ಏನೂ ಕೆಲಸ ಮಾಡಲ್ಲ ಅಂತ ಅಂದ್ಬಿಟ್ಟು. ಇಷ್ಟೆಲ್ಲ ಕೆಲಸ ಮಾಡಬೇಕಾಗುತ್ತೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ. ಇಷ್ಟಿತ್ತು ಇವತ್ತಿನ ವೀಡಿಯೋ ಕಿಚನ್ ಟಿಪ್ಸು. ಈಗ ಕುಕ್ಕರ್ ರಬ್ಬರ್ಗಳು ಒಂದೊಂದು ಟೈಟ್ ಆಗಿಬಿಟ್ಟು ಹಾಳಾಗ್ಬಿಟ್ಟಿರುತ್ತೆ. ಆ ಥರ ಹಾಳಾಗಬಾರ್ದು ಅಂತಂದಾಗ ನೀವು ಅಡುಗೆ ಆದಮೇಲೆ ಅದನ್ನು ರಬ್ಬರ್ಗಳೆಲ್ಲ ತೊಗೊಂಡು ಒಂದು ಬಕೆಟ್ ನೀರೊಳಗಡೆ ಹಾಕಿ ಓವರ್ ನೈಟ್ ಬಿಟ್ಟು ಬೆಳಗ್ಗೆ ಅಡುಗೆ ಮಾಡೋದ್ರಿಂದ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇದೊಂದು ಟಿಪ್ಸು ನಿಮಗೆ. ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಪುಟ್ಟ ಕಿವಿ ಮಾತು.